ಮಧ್ಯರಾತ್ರಿ ಈಗ ಬಿಗ್ ಬಾಸ್ ಮನೆಯಿಂದ ಹೊರ ಬರ್ತಿದ್ದಾನೆ ಪ್ರತಾಪ್ ಅಂತ ಹೇಳಲಾಗ್ತದೆ. ಹೌದು ಸ್ನೇಹಿತರೆ, ಈ ವಾರ ನಾಮಿನೇಟ್ ಕೂಡ ಆಗಿದ್ದ, ಹಾಗೆ ಮಿಡ್ ನೈಟ್ ಎಲಿಮಿನೇಷನ್ ಕೂಡ ಇತ್ತು. ಸುದೀಪ್ ಅವರು ಮುಂದೆ ನಿಮಗೆ ಗೊತ್ತಾಗುತ್ತೆ ನಾನು ಇವತ್ತು ಯಾಕೆ ಎಲಿಮಿನೇಷನ್ ಮಾಡಿಲ್ಲ ಅಂತೇಳಿ ಒಂದು ಸುಳಿವು ಕೊಟ್ಟೋಗಿದ್ರು. ಆಗ ವಿನಯ್ ಹೇಳ್ತಿದ್ದ ತುಕಾಲಿಗೆ, ಓ ಈ ವಾರ ಮಿಡ್ ನೈಟ್ ಎಲಿಮಿನೇಷನ್ ಕನ್ಫರ್ಮ್ ಅಂತ ಹೇಳಿ ಹೇಳಿದಾಗ, ಸುಮ್ಮನೆ ರಾಮನೇ ನೀನೇನೇನು ಹೇಳಿ ಎದುರಿಸ್ಬಿಡ ನನಗೆ ಅಂತ ಹೇಳಿ ಅವನು ಹೇಳಿದ್ದ. ಆದರೆ ಅದು ನಿಜನೂ ಕೂಡ ಆಗಿದೆ. ಇವತ್ತು ಮಿಡ್ ನೈಟ್ ಎಲಿಮಿನೇಷನ್ ಕೂಡ ನಡೀತದೆ. ಈ ಮಿಡ್ ನೈಟ್ ಎಲಿಮಿನೇಷನಲ್ಲಿ ಪ್ರತಾಪ್ ಕೂಡ ಈಗ ಡೋರ್ ಹತ್ರ ನಿಂತ್ಕೊಂಡು ಟಾಟಾ ಮಾಡ್ತಿರೋದು ಮತ್ತು ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ನಿಂತಿರೋದು ನೋಡಿದ್ರೆ ಅಲ್ಲಿ ಗೊತ್ತಾಗ್ತದೆ ಪ್ರತಾಪ್ನ ಎಲಿಮಿನೇಟ್ ಮಾಡಲಾಗಿದೆಯಾ ಅಂತ. ಹೌದು, ವರ್ತೂರ್ ಮತ್ತು ನಮ್ರತಾ ಹಾಗೂ ಪ್ರತಾಪ್ ಇವರು ಮೂರು ಜನ ಉಳಿದಿದ್ರು. ಮೂವರಲ್ಲಿ ಒಬ್ಬ ಈಗ ಎಲಿಮಿನೇಟ್ ಆಗುವಂಥ ಸಂದರ್ಭ ಬಂದಾಯಿತು. ಅದು ಪ್ರತಾಪೇ ಆಗ್ತಿರೋದು ನಿಜಕ್ಕೂ ಕೂಡ ಆಶ್ಚರ್ಯಕರವಾಗಿದೆ. ಯಾಕೆಂದರೆ ಪ್ರತಾಪ್ಗೆ ವೋಟಿಂಗ್ ಪವರ್ ತುಂಬಾ ಚೆನ್ನಾಗಿ ಬರ್ತದೆ. ಆದರೂ ಕೂಡ ಈತ ಹೇಗೆ ಎಲಿಮಿನೇಷನ್ ಆಗ್ತಾನೆ ಅಂತೇಳಿ ಸಾಕಷ್ಟು ಅನುಮಾನಗಳು ಬಂದರೂ ಕೂಡ ಇಲ್ಲಿ ದಿನ ಇಲ್ಲಿ ಇಷ್ಟಾದ ಇಷ್ಟು ದಿನ ಆಡಿದಂಥ ಆಟಗಳು ಮತ್ತು ಟಾಸ್ಕ್ಗಳನ್ನು ಎಲ್ಲದೂ ಕೂಡ ಮನವರಿಕೆ ಮಾಡಿಕೊಂಡು, ಹಾಗೆ ಪ್ರತಾಪ್ ಆಸ್ಪತ್ರೆಗೆ ಸೇರಿದ ಸೇರಿದಾಗ ಬಿಗ್ ಬಾಸ್ಗೆ ಬಂದಂಥ ಒಂದು ಆಪಾದನೆಯನ್ನು ಎಲ್ಲ ಇಟ್ಟುಕೊಂಡು ಮೋಸ್ಟ್ಲಿ ಇವ್ರನ್ನ ಮಿಡ್ ನೈಟ್ ಎಲಿಮಿನೇಷನ್ ಮಾಡಿದ್ದಾರೆ ಅಂತಲೂ ಕೂಡ ಹೇಳಲಾಗ್ತದೆ. ಹೌದು, ಆತ್ಮಹತ್ಯೆಗೆ ಯತ್ನಿಸಿದ ಎಂಬ ಕಾರಣಕ್ಕಾಗಿ ಈ ಕೆಲಸ ಮಾಡಿರ್ಬೋದು ಅಂತ.